ಜಗತ್ತಿನ ಹೆಚ್ಚಿನ ದೇಶಗಳು ಯಾವುದೋ ಒಂದು ಹಂತದಲ್ಲಿ ವಿದೇಶಿ ಶಕ್ತಿಗಳ ಆಳ್ವಿಕೆಗೆ ಒಳಗಾಗಿದೆ. ಭಾರತವನ್ನ ನೋಡಿದ್ರೆ ಅನೇಕ ಆಕ್ರಮಣಕಾರರು ದೇಶವನ್ನ ಪ್ರವೇಶಿಸಿ ಶತಮಾನಗಳ ಕಾಲ ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಬ್ರಿಟಿಷರು ಮಾತ್ರನೇ ಸುಮಾರು 200 ವರ್ಷಗಳ ಕಾಲ ಭಾರತವನ್ನು ಸಂಪೂರ್ಣವಾಗಿ ತಮ್ಮ ಆಳ್ವಿಕೆಗೆ ಒಳಪಡಿಸಿದ್ರು. ಅದರಂತೆ ವಿಶ್ವದ 50ಕ್ಕೂ ಹೆಚ್ಚು ರಾಷ್ಟ್ರಗಳನ್ನ ಬ್ರಿಟಿಷರು ತಮ್ಮ ವಸಾಹತುಗಳಾಗಿ ರೂಪಿಸಿದ್ರು. ಆದರೆ ವಿಶ್ವದ ನಕ್ಷೆಯಲ್ಲಿ ಒಂದು ವಿಶೇಷ ರಾಷ್ಟ್ರ ಮಾತ್ರ ಯಾರಿಗೂ ಗುಲಾಮನಾಗದೆ ತನ್ನ ಸ್ವಾತಂತ್ರ್ಯವನ್ನ ಕಾಪಾಡಿಕೊಂಡಿತ್ತು. ಆ ದೇಶವೇ ನೇಪಾಳ. ಹೌದು, ನೇಪಾಳ ಇಂದಿಗೂ ತನ್ನದೇ ಆದ ಸಂಸ್ಕೃತಿ, ಪರಂಪರೆ ಮತ್ತು ಸ್ವಾತಂತ್ರ್ಯವನ್ನ ಉಳಿಸಿಕೊಂಡಿರುವಂತಹ ಅಪರೂಪದ ರಾಷ್ಟ್ರಗಳಲ್ಲಿ ಒಂದು. ಇತಿಹಾಸದ ಪುಟಗಳನ್ನ ತಿರುಗಿಸಿದಾಗ ಯಾವ ವಿದೇಶಿ ಶಕ್ತಿಯು ನೇಪಾಳವನ್ನ ಸಂಪೂರ್ಣವಾಗಿ ಆಳಲಾರದೆ ಹಿಂದಿರುಗಿದ ಉದಾಹರಣೆಗಳನ್ನ ನಾವು ಕಾಣ್ತೇವೆ. ಹೀಗಾಗಿ ನೇಪಾಳ ಯಾವಾಗಲೂ ಸ್ವತಂತ್ರ ರಾಷ್ಟ್ರವಾಗಿಯೇ ಉಳಿದಿದೆ. ಹಾಗಾದರೆ ನೇಪಾಳವನ್ನ ಯಾರು ಆಳೋಕೆ ಯಾಕೆ ಸಾಧ್ಯ ಆಗಿಲ್ಲ? ನೇಪಾಳದ ಭೌಗೋಳಿಕ ಸ್ಥಿತಿ ಇದಕ್ಕೆ ಪ್ರಮುಖ ಕಾರಣ. ಹೌದು, ಹಿಮಾಲಯದ ಎತ್ತರದ ಪರ್ವತಗಳು, ಕಡಿದಾದ ದಾರಿಗಳು, ಕಠಿಣ ವಾತಾವರಣ ಇವುಗಳು ನೇಪಾಳಕ್ಕೆ ನೈಸರ್ಗಿಕ ಕವಚವನ್ನು ಒದಗಿಸಿದೆ. ಯಾವುದೇ ವಿದೇಶಿ ಆಕ್ರಮಣಕಾರರು ನೇಪಾಳವನ್ನು ಪ್ರವೇಶಿಸೋಕೆ ಪ್ರಯತ್ನಿಸಿದಾಗ ಈ ಪರ್ವತಗಳು ಅವರಿಗೆ ದೊಡ್ಡ ಅಡಚಣೆಯಾಗಿದ್ವು. ಜೊತೆಗೆ ನೇಪಾಳದ ಜನರು ಸ್ವಭಾವತಃ ಧೈರ್ಯಶಾಲಿಗಳು. ಗೂರ್ಖಾ ಸೈನಿಕರ ಶೌರ್ಯವನ್ನ ಜಗತ್ತೇ ಒಪ್ಕೊಂಡಿದೆ. ಗೂರ್ಖಾ ಯೋಧರು ತಮ್ಮ ಶಕ್ತಿ, ಶಿಸ್ತು ಮತ್ತು ತ್ಯಾಗದಿಂದ ನೇಪಾಳವನ್ನು ರಕ್ಷಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. 1349ರಲ್ಲಿ ಶಂಸುದ್ದೀನ್ ಇಲಿಯಾಸ್ ಶಾ ನೇಪಾಳದ ಮೇಲೆ ದಾಳಿ ಮಾಡಿದ್ರು. ಗೂರ್ಖಾ ಸೈನ್ಯ ಈತನನ್ನು ಸೋಲಿಸಿ ಹಿಂದಕ್ಕೆ ಕಳಿಸಿತು. ನಂತರದ ದಶಕಗಳಲ್ಲಿ ಇನ್ನು ಹಲವಾರು ಪ್ರಯತ್ನಗಳು ನಡೆದರೂ ಯಾವುದೂ ಯಶಸ್ವಿಯಾಗಿಲ್ಲ. ನೇಪಾಳದ ಸೈನಿಕರು ತಮ್ಮ ದೇಶವನ್ನ ಬಲದಿಂದ ಕಾಪಾಡಿಕೊಂಡಿದ್ದಾರೆ. 18ನೇ ಶತಮಾನದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯ ಭಾರತದಲ್ಲಿ ತನ್ನ ಪಾದಾರ್ಪಣೆ ಬಲಪಡಿಸ್ತಾ ಇದ್ದಂಥ ಸಮಯದಲ್ಲಿ ನೇಪಾಳವು ಅವರ ಗಮನ ಸೆಳೆಯುತ್ತೆ. 1814ರಿಂದ 1816ರವರೆಗೆ ನಡೆದಂತಹ ಯುದ್ಧವನ್ನ ಗೂರ್ಖಾ ಯುದ್ಧ ಅಂತ ಕರೆಯಲಾಗುತ್ತೆ. ಈ ಯುದ್ಧದಲ್ಲಿ ಗೂರ್ಖಾ ಸೈನಿಕರು ಅಪಾರ ಧೈರ್ಯವನ್ನು ತೋರಿಸಿದ್ರು. ಆದರೆ ಯುದ್ಧದ ಕೊನೆಯಲ್ಲಿ ಸುಗೌಲಿ ಒಪ್ಪಂದಕ್ಕೆ ಸಹಿ ಮಾಡಲಾಗತ್ತೆ. ಈ ಒಪ್ಪಂದದ ಪ್ರಕಾರ ನೇಪಾಳ ತನ್ನ ಕೆಲವು ಭಾಗಗಳನ್ನ ಬ್ರಿಟಿಷ್ ಭಾರತಕ್ಕೆ ಒಪ್ಪಿಸಬೇಕಾಗತ್ತೆ. ಆದರೂ ನೇಪಾಳ ಸ್ವತಂತ್ರ ರಾಷ್ಟ್ರವಾಗಿಯೇ ಉಳಿತು. ಸೊ ಬ್ರಿಟಿಷರು ನೇಪಾಳವನ್ನ ನೇರವಾಗಿ ಆಳೋಕೆ ಸಾಧ್ಯವೇ ಆಗಿಲ್ಲ. ಸೊ ಸ್ವಾತಂತ್ರ್ಯವನ್ನ ಕಾಪಾಡಿದಂತಹ ಕಾರಣಗಳು ಹಿಮಾಲಯದ ನೈಸರ್ಗಿಕ ರಕ್ಷಣಾ ಕವಚ, ಗೂರ್ಖಾ ಸೈನಿಕರ ಅಪರೂಪದ ಶೌರ್ಯ, ಜನರ ದೇಶಪ್ರೇಮ ಮತ್ತು ಬದ್ಧತೆ, ರಾಜತಾಂತ್ರಿಕ ಚತುರತೆ ಮತ್ತು ಬುದ್ಧಿವಂತಿಕೆ. ಸೊ ಪ್ರಬಲ ರಾಷ್ಟ್ರಗಳ ಜೊತೆಗಿನ ಒಪ್ಪಂದದ ಮೂಲಕ ಸಮತೋಲನವನ್ನು ಕಾಯ್ದುಕೊಳ್ಳೋಕಾಯ್ತು. ಸೊ ಇಂದಿನ ದಿನಗಳಲ್ಲಿ ನೇಪಾಳ ಹಲವು ರಾಜಕೀಯ ಮತ್ತು ಸಾಮಾಜಿಕ ಬಿಕ್ಕಟ್ಟನ್ನು ಎದುರಿಸ್ತಾ ಇದ್ರೂ ಅದರ ಸ್ವಾತಂತ್ರ್ಯದ ಇತಿಹಾಸ ಪ್ರಪಂಚಕ್ಕೆ ಮಾದರಿಯಾಗಿದೆ. ಯಾರಿಗೂ ಗುಲಾಮನಾಗದೆ ತನ್ನ ಸಂಸ್ಕೃತಿ ಮತ್ತು ಸ್ವಾತಂತ್ರ್ಯವನ್ನು ಉಳಿಸಿಕೊಂಡಿರೋದ್ರಿಂದ ನೇಪಾಳವನ್ನ ಗೌರವದಿಂದ ನೋಡಲಾಗತ್ತೆ. ಹಿಮಾಲಯದ ಪವಿತ್ರ ನೆಲವು ಕೇವಲ ಆಧ್ಯಾತ್ಮಿಕ ತಾಣವಾಗಿಯೇ ಅಲ್ಲದೆ ಧೈರ್ಯದ ಸಂಕೇತವಾಗಿಯೂ ಪ್ರಸಿದ್ಧವಾಗಿದೆ. ಜಗತ್ತಿನಲ್ಲಿ ಹೆಚ್ಚಿನ ರಾಷ್ಟ್ರಗಳು ಯಾವುದೋ ಒಂದು ಹಂತದಲ್ಲಿ ಗುಲಾಮಗಿರಿಯನ್ನು ಅನುಭವಿಸಿದೆ. ಆದರೆ ನೇಪಾಳ ಮಾತ್ರ ಯಾವಾಗಲೂ ತನ್ನದೇ ಆದ ಸ್ವತಂತ್ರತೆಯನ್ನು ಕಾಪಾಡಿಕೊಂಡಿದೆ. ಹಿಮಾಲಯದ ಬಲಿಷ್ಠ ಪರ್ವತಗಳು, ಗೂರ್ಖಾ ಸೈನಿಕರ ಧೈರ್ಯ, ಜನರ ದೇಶಪ್ರೇಮ ಇವುಗಳೇ ನೇಪಾಳವನ್ನ ಯಾರು ಆಳದ ದೇಶವನ್ನಾಗಿ ಮಾಡಿದೆ. ಈ ಇತಿಹಾಸ ತಿಳಿದಾಗ ನಿಜಕ್ಕೂ ನೇಪಾಳದ ಬಗ್ಗೆ ನಮಗೆ ಹೆಮ್ಮೆ ಅನ್ಸುತ್ತೆ.